ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಅಮೃತ್ ಶೀಪ್ ಆ್ಯಂಡ್ ಗೋಟ್ ಫಾರಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲೊಂದು 20ರಿಂದ ಹೆಚ್ಚು ಮರಿಗಳು ಇಲ್ಲಿದೆ. ಸೊ ಈ ಮರಿಗಳ ಬಗ್ಗೆ ಜೊತೆ ಜೊತೆಗೆ ನನ್ನ ಹತ್ರ ಮರಿಗಳನ್ನ ತಗೊಳ್ಳೋರ ಬಗ್ಗೆ, ಜೊತೆಗೆ ಈಗಾಗಲೇ ಮರಿಗಳನ್ನ ಸಾಕಬೇಕು, ನಾವು ಕೂಡ ದೊಡ್ಡ ಫಾರ್ಮನ್ನು ಮಾಡಬೇಕು, ಹೈಟೆಕಲ್ಲಿರೋ ಫಾರ್ಮನ್ನು ರೆಡಿ ಮಾಡಬೇಕು, ಸೊ ಲೋನ್ ಹಾಕ್ಸ್ಕೋಬೇಕು, ಇಲ್ಲ ಅಥವಾ ಮನೆ ಹತ್ರ ಇರೋ ಜಾಗದಲ್ಲಿ ಮನೇಲಿರುವಂಥ ಬಂಡವಾಳನ ತೆಗೆದು ಹಾಕಿ ಹೈಟೆಕ್ ಶೆಡ್ ಮಾಡಬೇಕು, ಆ ಥರ ಶೆಡ್ ಮಾಡಬೇಕು, ತುಂಬ ದೊಡ್ಡ ಮಟ್ಟದ ಶೆಡ್ ಮಾಡಬೇಕು, 100 ಮರಿ ಸಾಕಬೇಕು, 200 ಮರಿ ಸಾಕಬೇಕು, ತುಂಬ ಲಾಭ ಗಳಿಸ್ಬೇಕು, ಕಡಿಮೆ ದಿನದಲ್ಲಿ ಶ್ರೀಮಂತರಾಗಬೇಕು, ಏನೋ ಒಂದು ಕೆಲಸ ಮಾಡಬೇಕು, ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂತ ತುಂಬ ಜನ ನನಗೆ ಫೋನ್ ಮಾಡಿರ್ತೀರ, ತುಂಬ ಜನ ಮಾತಾಡಿರ್ತೀರ. ಅಂಥವ್ರಿಗೋಸ್ಕರ ಇವತ್ತೊಂದು ಸಿಂಪಲ್ ಶೆಡ್ಡಿನ ಒಂದು ವಿಡಿಯೋ ತೊಗೊಂಡು ಬಂದಿದ್ದೀನಿ. ನೋಡ್ಬೋದು, ಇಲ್ಲಿರುವಂಥ ಮರಿಗಳು ಸಿಂಹ ಥರ ಸಾಕೊಂಡವ್ರೆ. ಇವ್ರ ಹೆಸರು ಬಂದ್ಬಿಟ್ಟು ಪುಂಡ್ಲಿಕ್ ಅಂತ, ರಾಯಬಾಗ್ ಹತ್ರ ಬರುವಂಥ ಒಂದು ಹಳ್ಳಿ ಸಂಸುದ್ದಿ ಅಂತ. ಸೊ ಇವರು ನನ್ನ ಫ್ರೆಂಡು. ಹೋದ ವರ್ಷ ಇವರು ಕೂಡ ಮರಿಗಳನ್ನ ತಗೊಂಡು ಹೋಗಿ ಸ್ವತಃ ಬೆಂಗಳೂರಲ್ಲೇ ಮರಿಗಳನ್ನ ಸೇಲ್ ಮಾಡವ್ರೆ, ಲಕ್ಷಕ್ಕೊಂದು ಮರಿಗಳನ್ನ ಮಾರವ್ರೆ. ಆ ವಿಡಿಯೋ ಕೂಡ ನನ್ನ ಹತ್ರ ಇದೆ. ಲಕ್ಷಕ್ಕಿಂತ ಜಾಸ್ತಿ ರೇಟಿಗೂ ಕೂಡ ಮರಿಗಳನ್ನ ಕೊಟ್ಟವ್ರೆ. ಸೊ ಈ ವರ್ಷ ಕೂಡ ಪ್ರತಿ ವರ್ಷದಂತೆ ಮರಿಗಳನ್ನ ಸಾಕೊಂಡವ್ರೆ. ಅದ್ರ ಬಗ್ಗೆ ನಿಮ್ಗೆ ಆಮೇಲೆ ಹೇಳ್ತೀನಿ, ಬಟ್ ಸದ್ಯಕ್ಕೆ ಒಂದು ಕ್ಲಾರಿಟಿ ಕೊಡ್ತಿದ್ದೀನಿ. ತುಂಬಾ ಜನ ಸಾಲ ಸೂಲ ಮಾಡಿ ಅಷ್ಟೋ ಇಷ್ಟೋ ಮನೇಲಿರುವಂಥ ಬಂಡವಾಳವನ್ನು ತಗೊಂಡು ತುಂಬಾ ಹೈಟೆಕ್ ಶೆಡ್ಡನ್ನು ಮಾಡ್ತೀರಾ, ಮಾಡಿಬಿಟ್ಟು ಮರಿಗಳನ್ನ ಸಾಕ್ತೀರಾ. ಬಟ್ ಕೆಲವೊಬ್ಬರಿಗೆ ಪ್ರಾಬ್ಲಮ್ ಆಗುತ್ತೆ, ಕೆಲವೊಬ್ಬರಿಗೆ ಪ್ರಾಬ್ಲಮ್ ಆಗೋದಿಲ್ಲ, ಕೆಲವೊಬ್ಬರಿಗೆ ಮಾರ್ಕೆಟಿಂಗ್ ಸಿಗುತ್ತೆ, ಇನ್ನು ಕೆಲವರಿಗೆ ಮಾರ್ಕೆಟಿಂಗ್ ಸಿಗಲ್ಲ. ಸೊ ಸಣ್ಣ ಪುಟ್ಟ ತಾಪತ್ರಯಗಳು, ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಈ ಒಂದು ಬಿಸ್ನೆಸ್ಸಲ್ಲಿ ಸಿಕ್ಕಾಪಟ್ಟೆ ಕಾಣಿಸ್ಕೊಳ್ಳುತ್ತೆ. ಅಂಥ ಟೈಮಲ್ಲಿ ದೊಡ್ಡ ಮಟ್ಟದ ಶೆಡ್ಡನ್ನು ಮಾಡಿಬಿಟ್ಟು ಆಮೇಲೆ ನಿಮ್ಗೆ ಈ ಥರ ಮರಿಗಳನ್ನ ಸಾಕೋಕ್ಕಾಗದಿರೋ ಕಾರಣಕ್ಕೆ ಅಥವಾ ಮರಿಗಳ ಸಣ್ಣ ಪುಟ್ಟ ಮರಿಗಳನ್ನ ತಗೊಂಡು ಸಾವು ನೋವು ಆದಮೇಲೆ ಅಥವಾ ಪ್ರಾಬ್ಲಮ್ಗಳಾದಮೇಲೆ ಆರೋಗ್ಯದಲ್ಲಿ ಏರಿಳಿತಗಳಾದಮೇಲೆ ಮರಿಗಳನ್ನ ಹಂಗೋ ಹಿಂಗೋ ಕಾಟಾಚಾರ ರೇಟಿಗೆ ಕೊಟ್ಬಿಟ್ಟು ಆಮೇಲೆ ಶೆಡ್ಡನ್ನು ತುಂಬ ಜನ ರೀಸೇಲ್ ಕೂಡ ಮಾಡ್ತಾರೆ. ಅಂದರೆ ಅರ್ಧ ಶೆಡ್ಡನ್ನು ಅಥವಾ ಈಗಾಗಲೇ ಅರ್ಧ ತಿಂಗಳು ಸ್ವಲ್ಪ ದಿನ ಹೆಚ್ಚು ಕಡಿಮೆ ಈ ಥರ ಫಾರ್ಮನ್ನು ರೆಡಿ ಮಾಡಿ ಸ್ವಲ್ಪ ದಿನಗಳ ಕಾಲ ಆ ಫಾರ್ಮಲ್ಲಿ ಮರಿಗಳನ್ನ ಹಾಕಿ ಆಮೇಲೆ ನಿಮ್ಮ ಪ್ರಾಬ್ಲಮ್ ಆದ ಕಾರಣಕ್ಕೆ ಶೆಡ್ಗಳನ್ನ ಕೂಡ ನೀವು ಸ್ವತಃ ಮಾರಾಟ ಮಾಡಿದಂಥ ಸನ್ನಿವೇಶಗಳು ಕೂಡ ನನ್ನ ಹತ್ರ ತುಂಬ ಇದೆ. ಸೊ ಅದನ್ನು ಕೂಡ ನಾನು ನೋಡಿದ್ದೀನಿ. ಸುಮಾರು ಶೆಡ್ಗಳು ಕೂಡ ನನಗೆ ಗೊತ್ತಿರೋ ಪ್ರಕಾರ ರೀಸೇಲಿಂಗ್ ಅಂದರೆ ಈ ಥರ ತೊಗೊಂಡ್ಬಿಟ್ಟು ಕಟ್ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಮತ್ತೆ ಆ ಶೆಡ್ಗಳನ್ನ ಮರಿಗಳನ್ನ ಸಾಕೋದಕ್ಕೆ ಆಗದಿರೋ ಕಾರಣಕ್ಕೆ ಮರಿಗಳನ್ನ ಬೇಡವೇ ಬೇಡ ಅನ್ನೋ ಕಾರಣಕ್ಕೆ ಶೆಡ್ಗಳನ್ನ ಕೂಡ ಮಾರಾಟ ಮಾಡೋಂಥ ಕೆಲವೊಂದು ವ್ಯಕ್ತಿಗಳು ಕೂಡ ನನ್ನ ಹತ್ರ ಇದ್ದಾರೆ. ಅಂಥವ್ರಿಗೋಸ್ಕರ ಒಂದು ವಿಡಿಯೋ ಮಾಡ್ತಿದ್ದೀನಿ. ಸೊ ನೋಡಬೇಕು ನೀವು, ತುಂಬಾ ಚೆನ್ನಾಗಿ ಮರಿಗಳನ್ನ ಸಾಕವ್ರೆ. ಎಲ್ಲಾ ಮರಿಗಳು ನಾಲ್ಕಲ್ ಮರಿಗಳಾಗಿವೆ. ಸೊ ಎಲ್ಲಾ ಮರಿಗಳು ಕೂಡ ತುಂಬಾನೇ ಪರ್ಫೆಕ್ಟ್ ಆಗಿದೆ. ನೋಡ್ಬೋದು, ಎಷ್ಟೊಂದು ಸಿಂಪಲ್ ಶೆಡ್ ಇದೆ, ತುಂಬಾ ಕಡಿಮೆ ಬಜೆಟ್ ಅಲ್ಲಿ ನೋಡ್ಬೋದು. ಮರಿಗಳಿಗೆ ನೆಲದಲ್ಲಿ ಗಾರೆ ಇಲ್ಲ, ಅಂದ್ರೆ ಸಿಮೆಂಟ್ ಅನ್ನ ಹಾಕಿಲ್ಲ. ಯಾವುದೇ ರೀತಿಯಾದ ಮರಿಗಳಿಗೆ ತುಂಬಾ ದೊಡ್ಡ ಮಟ್ಟದ ಸೌಕರ್ಯಗಳೇನಿಲ್ಲ. ಮರಿಗಳು ನೋಡ್ಬೋದು, ಒಂದೊಂದು ಮರಿಗಳು ಒಂದು ಸಿಂಹದ ತರ ಇದೆ. ಒಂದೇ ಒಂದು ಮರಿ ಮೇಲೆ ಒಂದು ಗಲೀಜ್ ಮಾಡಿದಂತ ಒಂದು ಚಿಕ್ಕೆ ಕೂಡ ಇಲ್ಲ.
ಅಷ್ಟೊಂದು ಕಾಲಲ್ಲಿ ನೀವು ಗಮನಿಸ್ಬೋದು, ಇಷ್ಟೊಂದು ತಗ್ಗಿದೆ, ಇಷ್ಟೊಂದು ಏರಿಳಿತಗಳಿದೆ, ತುಂಬಾ ಗಲೀಜಾಗಿ ನಿಮ್ಗೆ ಕಾಣಿಸ್ಕೋಬಹುದು. ಬಟ್ ಮರಿಗಳನ್ನ ಹೆಂಗ್ ಇಟ್ಟವ್ರೆ ಅಂದ್ರೆ ಮರಿಗಳು ಒಂದೊಂದು ಕೂಡ ಒಂದೊಂದು ಮುತ್ತಿನ ತರ ಮರಿಗಳನ್ನ ಇಟ್ಟವ್ರೆ. ಅಷ್ಟು ನೀಟಾಗಿ ಮರಿಗಳನ್ನ ಸಾಕೋರೆ. ಬಟ್ ತುಂಬಾ ಜನ ಸಾಲ ಸೂಲ ಮಾಡಿ ಮರಿಗಳನ್ನ ಸಾಕೋತೀರಾ, ಸಾಲ ಸೂಲ ಮಾಡಿ ದೊಡ್ಡ ದೊಡ್ಡ ಶೆಡ್ಡನ್ನ ಮಾಡ್ತೀರಾ. ಸೊ ಅಷ್ಟು ಮಾಡಿ ಕೂಡ ನಿಮ್ಗೆ ಕೆಲವೊಬ್ಬರಿಗೆ ಮಾಡೋಕ್ಕಾಗತ್ತೆ, ಇನ್ನು ಕೆಲವರಿಗೆ ಮಾಡೋಕ್ಕಾಗಲ್ಲ. ಸೊ ಅಷ್ಟೊಂದು ನೀವು ಸಾಲ ಸೂಲ ಮಾಡಿ ಅಷ್ಟೊಂದು ದೊಡ್ಡ ಶೆಡ್ಡನ್ನ ಮಾಡಿ ನೀವು ತಾಪತ್ರೆ ಬೀಳೋದಕ್ಕಿಂತ ಈ ತರ ಸಣ್ಣ ಪುಟ್ಟ ಶೆಡ್ಗಳನ್ನ ಮಾಡ್ಕೊಂಡ್ರೆ ನಿಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗಾಗಿ ಇವತ್ತೊಂದು ವಿಡಿಯೋದಲ್ಲಿ ನಿಮ್ಗೆ ಈ ತರ ನನಗೆ ಹೇಳ್ಬೇಕು ಅನಿಸುತ್ತೋ ಅದನ್ನ ಹೇಳಿದ್ದೇನೆ. ಬಟ್ ನೀವು ದೊಡ್ಡ ಶೆಡ್ ಆದರೂ ಮಾಡಿ, ಸಾಲಾರ ಮಾಡಿ, ಲೋನರ ಹಾಕಿಸ್ಕೊಳ್ಳಿ, ಏನೋ ಮಾಡಿ, ಅದು ನಿಮ್ಮ ವೈಯಕ್ತಿಕ ವಿಚಾರ. ಬಟ್ ಆ ಥರ ನೀವು ದೊಡ್ಡ ಮಟ್ಟದಲ್ಲಿ ಸಾಲ ಮಾಡಿಬಿಟ್ಟು ಮರಿಗಳನ್ನ ಸಾಕೋಕ್ಕಾಗೋದಿಲ್ಲ. ಕೆಲವೊಬ್ಬರಿಗೆ ಅದ್ರ ಬಗ್ಗೆ ಐಡಿಯಾ ಇರೋದಿಲ್ಲ, ಇನ್ನು ಕೆಲವರಿಗೆ ಮಾರ್ಕೆಟಿಂಗ್ ದೃಷ್ಟಿಯಲ್ಲಿ ತುಂಬಾನೇ ಸಮಸ್ಯೆಗಳೆದುರಾಗತ್ತೆ. ಸೊ ಆ ಥರ ಟೈಮಲ್ಲಿ ಮರಿಗಳನ್ನ ನೀವು ತಗೊಂಡಿರ್ತೀರಾ, ಬಟ್ ಕೊಟ್ಟರೆ ಸಾಕಪ್ಪ, ಈ ಶೆಡ್ಡನ್ನು ಖಾಲಿ ಮಾಡಿದ್ರೆ ಸಾಕು, ಈ ಶೆಡ್ಡನ್ನು ಮಾರ್ಬಿಟ್ರೆ ಸಾಕು, ಈ ಸವಾಸನೆ ಬೇಡ ಅಂತ ತುಂಬಾ ಜನ ಫೋನ್ ಮಾಡಿದ್ದೀರಾ. ಅಂಥವ್ರು ನಂಬರ್ ಕೂಡ ನನ್ನ ಹತ್ರ ಇನ್ನೂ ಇದೆ. ಸೊ ಹಾಗಾಗಿ ನೀವು ಅಷ್ಟು ದೊಡ್ಡ ಮಟ್ಟದಲ್ಲಿ ಶೆಡ್ಡನ್ನು ಮಾಡಿಬಿಟ್ಟು ನಿಮ್ಗೆ ಏನೂ ಅನುಭವ ಇರೋದಿಲ್ಲ, ಏನೂ ನಾಲೆಜ್ ಇರೋದಿಲ್ಲ, 300 ಮರಿ ತಗೋತೀನಿ, 200 ಮರಿ ತಗೋತೀನಿ ಅನ್ನೋ ದೊಡ್ಡ ಕೆಲಸ ಅಲ್ಲ. ಅಷ್ಟೊಂದು ಮರಿಗಳನ್ನ ನೀವು ಸಾಲ ಮಾಡಿ ಸೂಲ ಮಾಡಿ ಬ್ಯಾಂಕಲ್ಲಿ ಲೋನ್ ಹಾಕಿಸಿ ಅವರಿಗೆ ಇವರಿಗೆ ಕೈಕಾಲು ಬಿದ್ದು ಲೋನ್ ಮಾಡಿಸ್ಕೊಂಡು ಈ ಥರ ಮರಿಗಳನ್ನ ಸಾಕೋದಕ್ಕಾಗದೇ ತುಂಬ ಕಷ್ಟಕ್ಕೆ ಸಿಕ್ಕಾಕೋತೀರಾ. ಆ ಥರ ನೀವು ಏನೂ ಮಾಡುವಂಥ ಅವಶ್ಯಕತೆನೇ ಇಲ್ಲ. ಈ ಥರ ನಾರ್ಮಲ್ ಆಗಿ ಶೆಡ್ ಮಾಡ್ಕೊಡ್ರಿ. ನಾನು ಕೂಡ ಸುಮಾರು ಒಂದು 10 ವರ್ಷಗಳಿಂದ ಮರಿಗಳನ್ನ ಸಾಕ್ತಿದ್ದೀನಿ. ಸೊ ನನ್ನ ಹತ್ರ ಕೂಡ ಇಂಥ ಶೆಡ್ಡೇ ಇದೆ. ಇನ್ನೂ ತನಕ ನಾನು ಬೇರೆಯವ್ರ ಥರ ಹೈಟೆಕ್ ಶೆಡ್ಡನ್ನು ಮಾಡಿಲ್ಲ. ಬಟ್ ನನಗೆ ಈ ಥರ ಮಾಡಬೇಕಂತ ಉದ್ದೇಶ ಕೂಡ ಇಲ್ಲ. ಬಟ್ ನನ್ನ ಥರ ನೀವು ಮಾಡಿ ಅಥವಾ ಇಲ್ಲಿ ಕಾಣಿಸುವಂಥ ವಿಡಿಯೋದಲ್ಲಿ ಕಾಣಿಸುವಂಥ ಇವ್ರ ಥರ ಶೆಡ್ ಮಾಡಿ ಅಂತ ಹೇಳೋದು ನನ್ನ ಉದ್ದೇಶ ಏನಲ್ಲ. ಯಾವ ಥರ ಮಾಡಿಕೊಂಡ್ರು ನಿಮ್ಮ ದುಡ್ಡು, ನಿಮ್ಮ ಇಷ್ಟ, ನಿಮ್ಮ ವೈಯಕ್ತಿಕ ವಿಚಾರ. ಬಟ್ ಹೇಳೋದು ನನ್ನ ಕರ್ತವ್ಯ, ನನಗೆ ಹೇಳ್ಬೇಕು ಅನ್ಸಿರೋದನ್ನ. ಅಥವಾ ಇನ್ನೊಬ್ಬರಿಗೆ ತಾಪತ್ರೆ ಆಗಬಾರ್ದು, ಇನ್ನೊಬ್ಬರಿಗೆ ಹೊರೆ ಆಗಬಾರ್ದು. ಸೊ ಸಾಲ ಸೂಲ ಮಾಡಿಬಿಟ್ಟು ಈ ಬಿಸ್ನೆಸ್ಸಿಂದ ಎಕ್ಸಿಟ್ ಆಗಿಬಿಟ್ಟು ಮತ್ತೆ ನೀವು ತುಂಬ ಸಾಲದಲ್ಲಿ ಸಿಕ್ಕಾಕೊಳ್ಳೋದು ನನಗೆ ಇಷ್ಟ ಆಗಲ್ಲ. ಸೊ ಆ ಕಾರಣಕ್ಕೆ ತುಂಬ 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 ಕಸ್ಟಮರ್ಗಳು ನನ್ನ ಹತ್ರ ಬರ್ತಾರೆ. ತುಂಬ ಜನ ಈ ಥರ ಮರಿಗಳನ್ನ ಸಾಕೋಬೇಕು, ಶೆಡ್ಡನ್ನು ಮಾಡಿದ್ದೇನೆ, ಹೊಸ ಶೆಡ್ಡನ್ನು ರೆಡಿ ಮಾಡಿದ್ದೇನೆ, ನನಗೆ ಮರಿಗಳನ್ನ ಕೊಡಿ ಅಂತಾರೆ. ಇನ್ನು ಕೆಲವರು ಸಣ್ಣ ಪುಟ್ಟ ಸಂಖ್ಯೆಯಲ್ಲಿ ಮರಿಗಳು ತಗೋತಾರೆ. ಇತ್ತೀಚೆಗೆ ಯಾರೊಬ್ರು ಫೋನ್ ಮಾಡಿದ್ರು ನನಗೆ ಚಿಕ್ಕಬಳ್ಳಾಪುರ ಕಡೆ, ಅವರು ಕೂಡ ದೊಡ್ಡ ಪ್ರಮಾಣದಲ್ಲಿ ಶೆಡ್ಡನ್ನು ಮಾಡಿದ್ದೀನಿ, 300 ಮರಿ ತಗೋಬೇಕು ಅನ್ಕೊಂಡಿದ್ದೀನಿ ಅಂತ ಫೋನ್ ಮಾಡಿದ್ರು. ಬಟ್ ಅವರೆಲ್ಲ ತಗೊಳ್ಳೋದು ಬಿಡೋದು ಅವ್ರ ಇಷ್ಟ. ಬಟ್ ನೀವು ಕೂಡ ಹಿಂಗೆಲ್ಲ ಮಾಡ್ಕೊಂಡಿರ್ತಾರೆ, ದಯವಿಟ್ಟು ಗಮನಿಸಬೇಕು. ನೋಡೋಣ ಯಾವ ಥರ ಶೆಡ್ ಇದೆ ಅಂದ್ರೆ ಈ ಥರ ಶೆಡ್ ಮಾಡ್ಕೊರಿ ಅಂತ ನಾನು ಹೇಳ್ತಿಲ್ಲ. ಕರೆಕ್ಟಾಗಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಯಾರಿಗಾದರೂ ಈ ಥರ ಅಮೀನ್ಗಡ್ ಮರಿಗಳನ್ನ ಈ ಥರ ಸಾಕಿದ್ರು ಕೂಡ ಹಿಂಗೆ ಬರುತ್ತಾ ಅನ್ನೋ ಒಂದು ಕ್ಲಾರಿಟಿ ಕೂಡ ಸಿಗುತ್ತೆ. ನೋಡ್ಬೋದು, ಏನು ದೊಡ್ಡ ಶೆಡ್ ಇಲ್ಲ, ದೊಡ್ಡ ಹೈಟೆಕ್ ಇಲ್ಲ, ಏನಿಲ್ಲ, ಮರಿಗಳು ಸೀದಾ ಸಾಧನೆ ಇದೆ. ನೆಲ ಕೂಡ ತುಂಬಾನೇ ಹಿಂಗೆ ಇದೆ. ಮರಿಗಳು ಮಾತ್ರ ಮುತ್ತಿನ ಥರ ಮುತ್ತಿನ ಥರ ರೆಡಿ ಮಾಡಿಟ್ಟವ್ರು. ಎಲ್ಲ ಪಳ ಪಳ ಅಂತ ಹೊಳಿತಿದೆ. ತುಂಬಾನೇ ಗಟ್ಟಿ ಇರುವಂಥ ಮರಿಗಳು. ಈ ರೇಟು ಮತ್ತೆ ಸದ್ಯಕ್ಕೆ ಅವ್ರು ಕೊಡುವಂಥ ಅವಶ್ಯಕತೆ ಅವರಿಗಿಲ್ಲ.
ಎಲ್ಲ ಮರಿಗಳು 75 ಕೆಜಿ, 75 ಕೆಜಿ ಮೇಲೆ ಮರಿಗಳಿದೆ ಅಂತೆ. ಬಟ್ ಕೊಡೋದೇ ಆದರೆ ಸದ್ಯಕ್ಕೆ 40,000 ಮೇಲೆ ಬಂದರೆ ಕೊಡ್ತೀವಿ ಅಂದಾರೆ, ಇಲ್ಲಿಕಂದ್ರೆ ಕೊಡೋದೇ ಇಲ್ವಂತೆ. ಸೊ ಯಾರಿಗಾದರೂ ಈ ಮರಿಗಳು ಬೇಕಾದರೆ ನನಗೆ ನಾರ್ಮಲಾಗಿ ಟೆಕ್ಸ್ಟ್ ಮಾಡಿ, ಇವ್ರ ನಂಬರನ್ನು ನಿಮ್ಗೆ ಡೈರೆಕ್ಟಾಗಿ ಶೇರ್ ಮಾಡ್ತೀನಿ. ಸೊ ನೀವು ಬೇಕಿದ್ರೆ ರಾಯಬಾಗ್ ಹತ್ರ ಹೋಗಿ ಈ ಮರಿಗಳನ್ನ ನೋಡ್ಕೋಬೋದು. ಬಟ್ ರೀಸೇಲಿಗಿಲ್ಲ ಸದ್ಯಕ್ಕೆ ಇವು. ಅಕಸ್ಮಾತ್ ನಿಮ್ಗೆ ಬೇಕೇ ಬೇಕು ಅನ್ನೋ ಥರ ಇದ್ರೆ 40,000 ಮೇಲೆ, 40,000 ಹೆಚ್ಚು ಕಡಿಮೆ ಮರಿಗಳನ್ನ ಕೊಡ್ತಾರಂತೆ. ಅಂತ 40,000 ತಗೊಳ್ಳುವಂಥ ವ್ಯಕ್ತಿಗಳು ಯಾರಾದಿದ್ರೆ ಇವ್ರ ನಂಬರನ್ನ ನನಗೆ ಕೊಡಿ ಅಂತ ನಂಗೆ ನಾರ್ಮಲಾಗಿ ಟೆಕ್ಸ್ಟ್ ಮಾಡಿ, ಇವ್ರ ನಂಬರ್ನ ನಾನು ನಿಮಗೆ ಕೊಡ್ತೀನಿ. ಸೊ ಮರಿಗಳನ್ನ ಹೋಗಿ ನೋಡ್ಕೊಂಡು ಮರಿಗಳನ್ನ ತಗೊಳ್ಳಿ. ದಯವಿಟ್ಟು ಸಾಲ ಸೂಲ ಮಾಡಿ ಅಂತ ದೊಡ್ಡ ಶೆಡ್ಡನ್ನು ಮಾಡ್ಕೋಬೇಡಿ. ಇವ್ರ ಥರನೇ ನಾರ್ಮಲಾಗಿ ಶೆಡ್ಡನ್ನು ಸಾಧ್ಯವಾದರೆ ಮಾಡ್ಕೊಳ್ಳಿ. ಬಟ್ ನೀವು ಓವರಾಗಿ ಮಾಡಲೇಬೇಕು, ನಾನು ದೊಡ್ಡ ಶೆಡ್ಡೇ ಇಡಬೇಕು, ನಾನು ದೊಡ್ಡ ಮಟ್ಟದಲ್ಲೇ ಮಾಡಬೇಕು ಅನ್ಕೊಂಡು ಕೂತ್ರೆ ಅದು ನಿಮ್ಮ ವಿಚಾರ. ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ನೋಡ್ಬೋದು, ನೆಲದಲ್ಲಿರುವಂಥ ಶೆಡ್ಡಲ್ಲಿ ಮರಿಗಳು ಯಾವ ಥರ ಬಂದಿದೆ ಅಂದರೆ ಈ ಥರ ಬಂದಿದೆ. ಸೊ ಈ ಥರ ಮರಿಗಳು ಕೂಡ ತುಂಬಾನೇ ಹೆಲ್ದಿಯಾಗಿರುತ್ತೆ. ಮರಿಗಳು ಯಾವಾಗಲೂ ನನ್ನ ಪ್ರಕಾರ ಮರಿಗಳು ನೆಲದಲ್ಲೇ ಇದ್ರೂ ಕೂಡ ತುಂಬಾನೇ ಬೆಸ್ಟು. ಮರಿಗಳ ಸೈಜ್ ಬರುತ್ತೆ. ಮರಿಗಳಿಗೆ ಈ ಥರ ಕಾಲು ಕೂಡ ಅಂಕ ಡೊಂಕ ಆಗಲ್ಲ. ಮರಿಗಳು ಸ್ವಲ್ಪ ಗಲೀಜಾಗತ್ತೆ, ಇಲ್ಲ ಅಂತಲ್ಲ. ಬಟ್ ಇವರು ಕೂಡ ಮರಿಗಳನ್ನ ಗಲೀಜು ಮಾಡಿಲ್ಲ, ನೀಟಾಗಿ ಇಟ್ಟವ್ರೆ. ಹಾಗಂತ ಮರಿಗಳನ್ನ ವಾಶ್ ಮಾಡಿದ್ದಾರೆ ಅಂತ ಅನ್ಕೋಬೇಡಿ. ಮರಿಗಳನ್ನ ಕೂದಲನ್ನ ಕಟ್ ಮಾಡೋರೆ, ಮರಿಗಳು ಚೆನ್ನಾಗಿದೆ. ಸೊ ನಾನೇ ನನ್ನ ಫ್ರೆಂಡು ನಾನೇ ಒಂದು ವಿಡಿಯೋ ಮಾಡ್ಕೊಡು ಅಂತ ನಾನು ಮೊನ್ನೆ ಕಾಲ್ ಮಾಡಿ ಕೇಳಿದೆ. ಅವರು ಮೊನ್ನೆನೇ ವಿಡಿಯೋ ಕೊಟ್ಟಿದ್ರು, ಬಟ್ ನನಗೆ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಬಟ್ ಇವತ್ತೊಂದು ವಿಡಿಯೋ ತೊಗೊಂಡು ಬಂದು ಹಾಕಿದ್ದೀನಿ. ಸೊ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಜೊತೆಗೆ ನಾರ್ಮಲ್ ಆಗಿ ಇದೇ ಥರ ಶೆಡ್ಡನ್ನು ಮಾಡ್ಕೊಳ್ಳಿ. ಈ ತರಹದ ಶೆಡ್ಗಳು ನಮ್ಮ ಕರ್ನಾಟಕದಲ್ಲಿ ಎಲ್ಲಾದರೂ ಕಂಡು ಬಂದರೆ ಅದು ರಾಯಬಾಗ್ ಕಡೆಗೆ ಈ ಥರ ಮರಿಗಳನ್ನ ಸಾಕೊಂಡಿರ್ತಾರೆ. ತುಂಬಾನೇ ಜೋರಾದಂಥ ಮರಿಗಳು ಸಿಗೋದು ರಾಯಬಾಗ್ ಕಡೆ ಮಾತ್ರ. ಅವರು ಕೂಡ ಈ ಥರ ನಾರ್ಮಲ್ ಆಗಿ ಶೆಡ್ಡನ್ನು ಮಾಡ್ತಾರೆ. ಅವ್ರ ಇವ್ರ ಥರ ತುಂಬಾ ದೊಡ್ಡ ಮಟ್ಟದ ಸಾಲ ಮಾಡಿಬಿಟ್ಟು ಈ ಥರ ದೊಡ್ಡ ಶೆಡ್ಡನ್ನು ಏನು ಮಾಡೋದಿಲ್ಲ. ಎಲ್ಲರೂ ಕೂಡ ಮನೆ ಮುಂದೆ ರಾಯಬಾಗ್ ಕಡೆ ಬರುವಂಥ ಕೆಲವೊಂದು ಹಳ್ಳಿಗಳಲ್ಲಿ ಈ ತರಹದ ಮರಿಗಳನ್ನ ಸಾಕೊಂಡಿರ್ತಾರೆ. ಅವರು ಸಾಕುವಂಥ ಮರಿಗಳ ಸಂಖ್ಯೆ ಜಾಸ್ತಿ ಇರೋದಿಲ್ಲ. ಹಬ್ಬಬ್ಬ ಅಂದರೆ 5, 4, 8, 10, 15 ಮರಿಗಳನ್ನ ಸಾಕೊಂಡಿರ್ತಾರೆ. ಎಲ್ಲ ಮರಿಗಳು ಇದೇ ಥರ ಇಲ್ಲಿ ಕಾಣಿಸುತ್ತಲ್ಲ, ಸೇಮ್ ಟು ಸೇಮ್ ಹಿಂಗೆ ಇರುತ್ತೆ. ಬಟ್ ಇದಕ್ಕಿಂತ ಜೋರಾಗಿರೋ ಮರಿಗಳು ಅಲ್ಲಿ ಕಂಡು ಬರುತ್ತೆ. ಬಟ್ ಎಲ್ಲರೂ ಕೂಡ ಯಾವುದೇ ಶೆಡ್ಡನ್ನು ಮಾಡಂಗಿಲ್ಲ, ಏನೂ ಮಾಡಂಗಿಲ್ಲ. ಮರಿಗಳನ್ನ ಈ ಥರ ಒಂದು ಕಬ್ಬಿಣದ ರಾಡನ್ನ ನೆಲಕ್ಕೆ ಈ ಥರ ಮಾಡಿಬಿಟ್ಟು ಮರಿಗಳನ್ನ ಸಿಂಗಲ್ ಸಿಂಗಲ್ ಕಟ್ಟು ಹಾಕಿ ಮರಿಗಳಿಗೆ ಇವರು ಕೂಡ ಹಸಿ ಮೇವನ್ನು ಕೊಟ್ಟು ಮರಿಗಳನ್ನ ಸಾಕೋತಾರೆ. ಯಾಕಂದ್ರೆ ಸ್ವಲ್ಪ ಅಲ್ಲಿ ನೀರಾವರಿ ಪ್ರಮಾಣ ಜಾಸ್ತಿ, ಅಲ್ಲಿ ಈ ಥರ ಮರಿಗಳನ್ನ ಸಾಕೊಂಡಿರ್ತಾರೆ. ಬಟ್ ನೀವು ಕೂಡ ಇದೇ ಥರ ಶೆಡ್ಡನ್ನು ಮಾಡಿ ಈ ಥರ ಇವ್ರಿಗಿಂತ ಜೋರಾಗಿ ಮರಿಗಳನ್ನ ಸಾಕ್ಬೋದು. ಬಟ್ ನೀವು ದೊಡ್ಡ ಮಟ್ಟದಲ್ಲಿ ಶೆಡ್ಡನ್ನು ಮಾಡಿದ ತಕ್ಷಣ ದೊಡ್ಡ ಮಟ್ಟದ ಮರಿಗಳು ಬರುತ್ತೆ, ತುಂಬ ನೀಟಾಗಿರುತ್ತೆ ಅಂತ ಅಂದ್ಕೊಂಡು ಅದೇ ಥರ ಶೆಡ್ಡೇ ಮಾಡಬೇಕು. ನಾನು ಯೂಟ್ಯೂಬಲ್ಲಿ ನೋಡಿದ್ದೇನೆ, ಫೇಸ್ಬುಕ್ಕಲ್ಲಿ ನೋಡಿದ್ದೇನೆ, ದೊಡ್ಡ ಶೆಡ್ ಮಾಡಬೇಕು, ಸೊ ಲೋನ್ ಹಾಕ್ಸ್ಕೋಬೇಕು, NLM scheme ಇದೆ, ಆ ಸ್ಕೀಮ್ ಇದೆ, ಈ ಸ್ಕೀಮ್ ಇದೆ, ಮತ್ತೊಂದು ಸ್ಕೀಮ್ ಇದೆ ಅಂದ್ಕೊಂಡು ಅವುಗಳಿಗೆ ನೀವೇನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಥರದ ಸಣ್ಣ ಪುಟ್ಟ ಶೆಡ್ಗಳನ್ನ ಮಾಡ್ಕೊಳ್ಳಿ. ನೆಲದ ಮೇಲೆ ಇರಿ, ನೀವು ಗಾರೆ ಕೂಡ ಹಾಕಬೇಡಿ. ನಾರ್ಮಲ್ ಆಗಿ ಈ ಥರ ಮಾಡ್ಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ, ತುಂಬಾ ರಿಚ್ ಆಗ್ತೀರಾ. ಮತ್ತು ಮುಂದೆ ನೀವು ಆದರೆ ಅಪ್ಪನಂತ ಶೆಡ್ ಕೂಡ ನೀವು ಮಾಡ್ಬೋದು. ದಯವಿಟ್ಟು ಗಮನಿಸಿ, ಈ ಥರ ಸಣ್ಣ ಪುಟ್ಟ ಶೆಡ್ಡನ್ನು ಮಾಡಿಕೊಂಡು ನೀವು ಒಳ್ಳೆ ಬೆಳವಣಿಗೆ ಕೂಡ ಕಾಣಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.